ಸೃಷ್ಟಿಯಾಗಿ ಆವಿರ್ಭವಿಸಿ ನಾಲ್ಕು ವೇದಗಳನ್ನ ಸೂರ್ಯನಲ್ಲಿ ಛಿದ್ರ ಮಾಡಿದ ಅಂತ. ಹಾಗೆ ಸೂರ್ಯ ತನ್ನಲ್ಲಿರುವ ವೇದಗಳನ್ನ ಋಷಿಗಳಿಗೆ, ಬ್ರಹ್ಮರ್ಷಿಗಳಿಗೆ, ಪ್ರಜಾಪತಿಗಳಿಗೆ ವೇದಗಳನ್ನು ಕೊಡ್ತಾರೆ. ಹಾಗೆ ಕೊಡುವಾಗ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದಗಳನ್ನು ಕೊಟ್ಟು ಯಜುರ್ವೇದದ ಮೊದಲನೇ ಭಾಗವನ್ನು ಸೂರ್ಯ ತನ್ನಲ್ಲೇ ಉಳಿಸ್ಕೊಡ್ತಾರೆ. ಇದು ಕೃತಯುಗದ ಎರಡನೇ ಪಾದದಲ್ಲಿ ನಡೆದಿತ್ತು ಅಂತ ಹೇಳಿ ಹೇಳ್ತಾರೆ. ಕೃತಯುಗದ ಎರಡನೇ ಪಾದದಲ್ಲಿ. ಆಗ ಈ ನಾಲ್ಕು ವೇದಗಳಿದೆ, ಇನ್ನ ಈ ಮೊದಲನೇ ಯೋಗ ವೇದ ಬರ್ಬೇಕಲ್ಲ ಭೂಮಿಗೆ ಅಂತ ಹೇಳಿ ದೇವತೆಗಳು ಪ್ರಜಾಪತಿಗಳು ಸೇರಿ ಯಾರಾದ್ರೂ ಒಬ್ಬರನ್ನ ಪ್ರಾರ್ಥನೆ ಮಾಡೋಣ, ಯಾರಾದ್ರೂ ಒಬ್ಬರು ಮೇಲೆ ಈ ವೇದವನ್ನು ತರಲಿ ಅಂತ ಯೋಚನೆ ಮಾಡಿ ನೋಡ್ತಾರೆ. ಒಂದೊಂದೇ ಲೋಕವನ್ನ, ಮೇಲಿನ ಮೂರು ಲೋಕಗಳಾಗಿರ್ತಕ್ಕಂಥ ಭೂಲೋಕ, ಭೂಲೋಕ, ಸ್ವರ್ಲೋಕ, ಮಹೋಲೋಕ, ಜನಲೋಕ ಅಲ್ಲಿವರೆಗೂ ನೋಡ್ತಾರೆ. ಯಾರೂ ಯೋಗ್ಯರು ಕಾಣಲಿಲ್ಲ ಅಂತವ್ರಿಗೆ. ಅಲ್ಲಿಂದ ಆಚೆ ಇರತಕ್ಕಂಥ ತಪೋಲೋಕದಲ್ಲಿ, ಅದು ಬಿಟ್ಟರೆ ಇನ್ನು ಸತ್ಯಲೋಕವೇ. ಆ ತಪೋಲೋಕದಲ್ಲಿ ಇರ್ತಕ್ಕಂಥ ಒಬ್ಬ ಸಿದ್ಧ ಪುರುಷನನ್ನ ಕಂಡರು. ಆತನು ಈ ಎಲ್ಲ ಲೋಕಗಳಲ್ಲೂ ತಪಸ್ಸು ಮಾಡಿ ಆ ಲೋಕದಲ್ಲಿ ಹೋಗಿ ಸೇರಿರ್ತಾನೆ. ಆ ತಪಸ್ಸು ಮಾಡ್ತಾ ಇರ್ತಕ್ಕಂಥ ಆ ಯೋಗಿ ಹತ್ರ ಹೋಗಿ, ಸ್ವಾಮಿ ನೀವು ಭೂಮಿ ಮೇಲೆ ಅವತಾರ ಮಾಡಬೇಕು ಅಂತ ದೇವತೆಗಳು, ಪ್ರಜಾಪತಿಗಳು. ಆಗ ಎಲ್ಲಾದ್ರೂ ಕೂಡ ನಾನು ಎಷ್ಟೋ ಕಷ್ಟಪಟ್ಟು ಎಷ್ಟು ಉನ್ನತ ಸ್ಥಾನ ಪಡೆದಿದ್ದೀನಿ, ನನ್ನನ್ನ ಮತ್ತೆ ಅಧೋಲೋಕದಲ್ಲಿ ತರೋಕೆ ನೋಡ್ತೀರಾ, ನಾನು ಬರೋದಿಲ್ಲ, ನನಗೆ ಆ ಮಾತು ಹೇಳ್ಬೇಡಿ ಅಂತ. ಆಗ ದೇವೇಂದ್ರ ಹಿಂದೂ ದಿಕ್ಪಾಲಕರು, ಇಲ್ಲ, ನಿಮ್ಮಿಂದ ಒಂದು ವೇದ ಭೂಮಿ ಬರಬೇಕಾಗಿದೆ, ಆ ವೇದವನ್ನು ಭೂಮಿ ತರಬೇಕಾಗಿದೆ ಅವತಾರ ಮಾಡಿ, ಆದ್ರಿಂದ ನೀವು ಅವತರಿಸಲೇಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ದೇವತೆಗಳು ಪ್ರಜಾಪತಿಗಳ ಪ್ರಾರ್ಥನೆ ಮೇರೆಗೆ ಆಯ್ತು, ನಾನು ಬರ್ತೀನಿ ಭೂಮಿಗೆ ಅಂತ ಹೇಳಿ ಭೂಮಿಗೆ ಬರ್ತಾರೆ ಆ ಸಿದ್ಧಯೋಗಿಗಳು. ಬಂದಂತ ಆ ಸಿದ್ಧರು ಭೂಮಿ ಮೇಲೆ ಎಲ್ಲ ಕಡೆ ನೋಡ್ತಾರೆ, ನಾನು ಎಲ್ಲಿ ಎಲ್ಲಿ ಅವತಾರ ಮಾಡಲಿ, ಎಲ್ಲಿ ಹುಟ್ಲಿ ಅಂತ ಹೇಳಿ. ಹಾಗೆ ನೋಡಿದಾಗ ಈಗಿನ ನಮ್ಮ ಗುಜರಾತ್ನಲ್ಲಿ ವಡೋದರ ಹತ್ರ ಒಂದು, ಅಂದ್ರೆ ಆಗ ಜನಕ ಮಹಾರಾಜ ರಾಜ್ಯಭಾರ ಮಾಡ್ತಾ ಇದ್ದ ಭೂಲೋಕದಲ್ಲಿ. ಆ ಜನಕ ಮಹಾರಾಜ ಚಂದ್ರವಂಶದ ಮೂರನೆಯವನು ಅಂತ ಹೇಳ್ತಾರೆ. ಅಂದ್ರೆ ಸೀತಾದೇವಿ ತಂದೆ ಜನಕ ಮಹಾರಾಜ, ಅವರ ಪೂರ್ವಿಕರಲ್ಲಿ ಜನಕ ಮಹಾರಾಜ, ಮಿಥಿ ಎನ್ನುವ ಚಕ್ರವರ್ತಿಯ ತಂದೆ ಜನಕ ಮಹಾರಾಜ. ಅವರ ಮಗನೇ ಮಿಥಿ ಚಕ್ರವರ್ತಿ, ಆತನೇ ಮಿಥಿಲಾ ನಗರವನ್ನು ನಿರ್ಮಿಸಿದ ಅಂತ ಹೇಳಿ ಪುರಾಣಗಳಲ್ಲಿದೆ. ಅಂತ ಮಿಥಿಯ ತಂದೆ ಜನಕ ಮಹಾರಾಜ. ಆತನ ಹತ್ರ ಬ್ರಹ್ಮರಾದ ಅಥವಾ ದೇವರಾತ ಅನ್ನೋ ಒಬ್ಬ ಮುನಿ ರಾಜಪುರೋಹಿತನಾಗಿರ್ತಾನೆ, ರಾಜಗುರುವಾಗಿ. ಅವರ ಹತ್ರ ಬಂದು ಆ ದಂಪತಿಗಳ ಹತ್ರ ಆಲಂಬಿನಿ ದೇವರಾತ ಅಥವಾ ಬ್ರಹ್ಮರಾತ ಅನ್ನೋ ಆ ದಂಪತಿಗಳಲ್ಲಿ ಬಂದು ನಾನು ನಿಮ್ಮಲ್ಲಿ ಅವತಾರ ಮಾಡಬೇಕು ಅಂತಿದ್ದೀನಿ ಅಂತ ಕೇಳ್ಕೊಳ್ತಾನೆ ಸ್ವಪ್ನದಲ್ಲಿ ಬಂದು ಈ ಸಿದ್ಧಪುರುಷ. ಅವರು ಬಹಳ ಆನಂದದಿಂದ ಎಲ್ಲೋ ತಪೋಲೋಕದಿಂದ ಬಂದು ನಮ್ಮ ಅಲ್ಲಿ ಬರ್ತೀವಿ ಅಂದ್ರೆ ಇದಕ್ಕಿಂತ ಆನಂದ ನಮ್ಗೆ ಏನಿದೆ, ಖಂಡಿತವಾಗಿ ಬನ್ನಿ ಅಂತ ಆಹ್ವಾನಿಸ್ತಾರೆ. ನಂತರ ಅವರ ಹೊಟ್ಟೆಯಲ್ಲಿ ಮಗನಾಗಿ ಹುಟ್ಟುತ್ತಾನೆ. ಹುಟ್ಟಿದ ಕೂಡಲೇ ಬ್ರಹ್ಮಜ್ಞಾನ ಇತ್ತು ಅಂತ ಹೇಳ್ತಾರೆ. ಶೈಶವಾವಸ್ಥೆಯನ್ನು ಮುಗಿಯುತ್ತೆ. 2 ವರ್ಷ ಕಳೆದಾಗಲೇ ಆ ಮನೆಯಲ್ಲಿರೋ ಒಂದೆರಡು ಹಸುಗಳ ಜೊತೆ ಮಾತಾಡೋದು, ಪಶು ಪಕ್ಷಿ ಪ್ರಾಣಿಗಳು ಮಾತಾಡೋದು, ಗಿಡ ಮರಗಳನ್ನೆಲ್ಲ ಮಾತಾಡ್ತಾ ಇದ್ದ. ಅವ್ರ ಭಾಷೆ ಎಲ್ಲ ಅರ್ಥ ಆಗ್ತಾ ಇತ್ತು ಆ ಮನುಷ್ಯನಿಗೆ. ಹೀಗೆ 3ನೇ ವರ್ಷಕ್ಕೆ ಅಮ್ಮ ಹೇಳ್ಕೊಟ್ಟ ಪ್ರತಿಯೊಂದು ಮಾತು ಬಂದ್ಬಿಡೋದು. ಆ ವಿಷಯ ಏನು ಅಂದ್ರೆ, ಯಾವ್ದಾದ್ರು ಮಂತ್ರ ಯಾರು ಹೇಳ್ತಾ ಇದ್ರೆ ಇವ್ರಿಗೆ ಬಂದ್ಬಿಡೋದು. ಯಾಕಂದ್ರೆ ಅದು ಜನ್ಮತಃ ಬಂದಿರೋದಲ್ಲ. ಎರಡನೇ ಸರಿ ಕೇಳಿದ್ರು ಅಷ್ಟೇ, ಡಾಕ್ಟರ್ ಹೇಳ್ಕೊಡೋಷ್ಟಿಲ್ಲ. ಆ ರೀತಿ ವಿದ್ಯೆ ಬಂದಿತ್ತು. ಕೊನೆಗೆ ಅವನ ಯೋಗ್ಯತೆಯನ್ನು ನೋಡಿ 3ನೇ ವರ್ಷದಲ್ಲೇ ಉಪನಯನ ಮಾಡಿಬಿಡ್ತಾರೆ. 5ನೇ ವರ್ಷದಲ್ಲಿ ಗುರುಗಳ ಆಶ್ರಮದಲ್ಲಿ ಬಿಡ್ತಾರೆ. ಅಲ್ಲಿ ವಿದ್ಯೆ ಕಲಿತಾ ಇರ್ತಾನೆ. ಗುರುಗಳು ಹೇಳ್ಕೊಟ್ಟಿದ್ದೆಲ್ಲ ಒಂದೇ ಸಲಿಗೆ, ಎರಡನೇ ಸರಿ ಹೇಳ್ಕೊಡೋಷ್ಟೇ ಇಲ್ಲ. ಕೊನೆ ಗುರುಗಳು ಇವ್ರಿಗೆ ಪಾಠ ಹೇಳ್ಕೊಡುವಂತ ಬಿಡುವ ಸ್ಥಿತಿಗೆ ಬಂದ್ಬಿಟ್ಟ. ಬಹಳ ಚಿಕ್ಕ ವಯಸ್ಸಿಗೆ, 12 ವರ್ಷದ ಹೊತ್ತಿಗೆ ಸಂಪೂರ್ಣ 4 ವೇದಗಳ ಅಧ್ಯಯನ ಆಯಿತು ಯಾಜ್ಞವಲ್ಕ್ಯರಿಗೆ. ನಂತರ ದೇವೇಂದ್ರ ಬಂದು ಆ ಗುರುಗಳ ಹತ್ರ ಬಂದು ವೈಶಂಪಾಯನರು ಅಂತ ಹೇಳಿ, ನಮ್ಮ ವೇದವ್ಯಾಸ ಶಿಷ್ಯರಲ್ಲಿ ವೈಶಂಪಾಯನರಲ್ಲ, ಕೃತಯುಗದ ವೈಶಂಪಾಯನರು, ಅವ್ರ ಹತ್ರ ಬಂದು, ಅಯ್ಯ ನೀವು ನಿಮ್ಮ ಶಿಷ್ಯನ ನಮ್ಗೆ ಬಿಟ್ಕೊಟ್ಬಿಡು ಅಂತ. ಎಲ್ಲಾದ್ರೂ ಊಟ ಇಂಥ ಶಿಷ್ಯನ ಪಡೆಯೋಕೆ ನಾನು ಎಷ್ಟು ತಪಸ್ಸು ಮಾಡಿದ್ದೀನಿ, ಇಂಥ ಶಿಷ್ಯನ ನಾನು ಎಲ್ಲಿ ಬಿಟ್ಕೊಳ್ಳಿ, ನಾನು ಬಿಟ್ಕೊಳ್ಳೋದಿಲ್ಲ ಅಂತ. ಆಗ ಇಲ್ಲ, ನೀವು ಬಿಟ್ಕೊಳ್ಳೇಬೇಕಾಗಿದೆ, ಏನಾದ್ರೂ ಮಾಡಿ ಬಿಟ್ಕೊಡು ಅಂತ. ಒಂದ್ ದಿವಸ ಗುರುಗಳೆಲ್ಲ ಹೊರಗಡೆ ಹೋಗಿದ್ದಾಗ ಈ ಯಾಜ್ಞವಲ್ಕ್ಯ ಶಿಷ್ಯ ಉಳಿದವ್ರಿಗೆಲ್ಲ ಪಾಠ ಹೇಳ್ಕೊಡ್ತಾ ಇದ್ದ. ಆ ಸಂದರ್ಭಕ್ಕೆ ಬಂದಂತ ಗುರುಗಳು, ಓ ಈ ಮಧ್ಯೆ ಇನ್ನೊಂದೇನಂದ್ರೆ, ಜನಕರಾಜನಿಗೆ ಭಗವಂತರ ಅನ್ನೋ ರೋಗ ಇತ್ತು. ಆ ರೋಗಕ್ಕೆ ದಿನ ಒಬ್ಬರು ಶಿಷ್ಯರ ಕೈಯಲ್ಲಿ ಗುರುಗಳು ಜಲ ಕಳಿಸ್ಕೊಡೋರು, ಯಾಗ ಮಾಡಿದ ಜಲ, ಪೂರ್ಣ ಜಲವನ್ನು ಅದನ್ನು ತೆಗೆದುಕೊಂಡು ಹೋಗಿ ರಾಜನ ಪ್ರೋಕ್ಷಣೆ ಮಾಡ್ಬೇಕು. ದಿನಕ್ಕೊಂದು ಸರದಿ ಅಂತ ಶಿಷ್ಯರು ಪ್ರೋಕ್ಷಣೆ ಮಾಡ್ತಾ ಇದ್ರು. ಒಂದ್ ದಿವಸ ಯಾಜ್ಞವಲ್ಕ್ಯನ ಈ ಹುಡುಗನ ಸರದಿ ಬಂದು ಹೋದ. ಪ್ರೋಕ್ಷಣೆ ಒಳಗೆ ಹೋದ್ರೆ ಬಾಗಿಲು ಬಿಡ್ಲಿಲ್ಲ. ಅಲ್ಲಿ ಅಯ್ಯೋ ಇವೆಲ್ಲ ನಿತ್ಯ ಇದ್ದಿದ್ದೆ, ಏನ್ ರೋಗ ಇತ್ತು ಉಲ್ಬಣ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ, ಅದರಿಂದ ಕಳಿಸು ಹೊರಗೆ ಅಂತ ರಾಜ. ಆಗ ಬಾಗಿರೋ ಬಾಗಿಲಿಗೆ ಅದನ್ನು ಸರಿ ಬಿಟ್ಟು ಹೊರಟು ಹೋಗ್ತಾನೆ ಯಾಜ್ಞವಲ್ಕ್ಯ. ಸ್ವಲ್ಪ ಹೊತ್ತಿಗೆ ಆ ಬಾಗಿಲು ಚಿಗುರು ಬಿಡುತ್ತೆ. ರಾಜ ಬಂದು ನೋಡ್ತಾನೆ, ಯಾರು ಇವತ್ತು ಬಂದ್ರು, ಯಾರು ಪ್ರೋಕ್ಷಣೆ ಮಾಡಿದ್ರು. ಸರಿ ಹೋಗಿ ಅವನು ಕರೆಸಿ, ಇನ್ನು ಮುಂದೆ ಅವನೇ ನಮ್ಗೆ ದಾತ, ನೀನೇ ನಮ್ಗೆ ರೋಗವನ್ನು ಹೋಗ್ಲಾಡಿಸಬಲ್ಲೆ ಅಂತ ಹೇಳಿ ಕಾಲಿಗೆ ಬೀಳ್ತಾನೆ. ಆಗ ಕೆಲವು ಮಂತ್ರಗಳ ಮೂಲಕ ಆ ರೋಗವನ್ನು ಹೋಗ್ಲಾಡಿಸ್ತಾನೆ. ಶಿಷ್ಯನೇ ಗುರುವಾಗುವುದಕ್ಕಿಂತ ಮೊದಲೇ. ಹೀಗೆ ಯಾಜ್ಞವಲ್ಕ್ಯ. ಮತ್ತೆ ಹೋದ ಸಾರಿ ಗೌರಿ ಗಣೇಶನ ಹಬ್ಬದಲ್ಲಿ ಒಂದು ಹುಡುಗರಿಗೆ ಹೇಳ್ತಾನೆ, ಅಪ್ಪ ನೀನ್ 4 ಮನೆ ಗೌರಿ ಗಣೇಶನ ಹಬ್ಬ ಮಾಡಿಸ್ಕೊಂಡು ಬಾ, ಒಂದೇ ದಿವಸ ಇತ್ತು ಗೌರಿ ಗಣಪತಿ ಮಾಡಿಸ್ಕೊಂಡು ಬಾ ಅಂತ ಕಳಿಸ್ತಾನೆ. ಎಲ್ಲ ಹೇಳ್ಕೊಡ್ತಾನೆ ದೇವರ ಅಂತ ಎಲ್ಲ ಹೋಗಿ. ಹಾಗೆ ಮೊದಲು ಒಂದು ಮನೆಯಲ್ಲಿ ಹೋಗಿ ವ್ರತ ಮಾಡಿಸ್ತಾನೆ. ಅವ್ರು ಕೊಟ್ಟಿದ್ದನ್ನು ತಗೊಂಡು ಬರ್ತಾನೆ. ಅಪ್ಪ ನಾನು ಹೇಳಿದ್ದೆಲ್ಲ ಮಾಡಿಸ್ ಬಂದಿದ್ದೀನಿ ಅಂತ. ಅಷ್ಟೊತ್ತಿಗೆ ಅಪ್ಪ 4 ಮನೆಯಲ್ಲಿ ಮಾಡಿಸ್ತಾರೆ, ಮನೆಯಲ್ಲಿ ಎಲ್ಲ ಮಾಡಿಸ್ಕೊಂಡು ಬಂದಿರ್ತಾರೆ. ಆಗ ಇವರು ಬರ್ತಾರೆ, ಹಿಂದ್ಗಡೆ ಇವ್ರು ಪೂಜೆ ಮಾಡಿಸ್ಕೊಂಡ್ರಲ್ಲ, ಆ ಕರ್ತರು ಓಡೋಡಿ ಬಂದ್ರಂತೆ, ಸ್ವಾಮಿ ನಿಮ್ಮ ಹುಡುಗ ಪೂಜೆ ಮಾಡಿಸ್ ಬರ್ತಾರೆ. ಗೌರಮ್ಮ ಎದ್ದು ಕೂತ್ಕೊಂಡ್ಬಿಟ್ಟಲ್ಲಿ ಗಣಪತಿ ಎದ್ದು ಅಲ್ಲಿರೋ ಎಲ್ಲ ಪದಾರ್ಥಗಳೆಲ್ಲ ತಿಂದಾಕಿ ಇನ್ನು ಕೊನೆಗೆ ಏನು ಬಿಡದೆ ಎಲ್ಲ ಬಿಟ್ಟು ಒಳಗಡೆ ಬಂದು ಉಗ್ರಾಣದಲ್ಲಿರೋ ದವಸ ಧಾನ್ಯಗಳೆಲ್ಲ ತಿಂದಾಕ್ತಾ ಇದ್ದಾರೆ ಸ್ವಾಮಿ. ಆಗ ದೇವರ ಅಂತ ಮಗನ ಕೂತ್ಕೊಂಡಪ್ಪ, ನೀನ್ ಏನೇನ್ ಮಾಡಿಸ್ದೆ ಅಪ್ಪ, ನೀನ್ ಹೇಳಿದ್ದನ್ನೆಲ್ಲ ಮಾಡಿಸ್ದೆ, ನಾನು ವ್ರತ ಎಲ್ಲ ಮಾಡಿಸ್ದೆ, ಉದ್ವಾಸನೆ ಮಾಡಿಸ್ತಿಲ್ವಾ? ಇಲ್ಲಪ್ಪ, ನೀನ್ ಹೇಳಿಲ್ಲ, ನಾನು ಮಾಡಿಲ್ಲ. ಆವಾಗ ಹೋಗಪ್ಪ ಉದ್ವಾಸನೆ ಮಾಡಿ, ಉದ್ವಾಸನೆ ಹೇಳ್ಕೊಟ್ನಂತೆ. ಹೋಗಿ ಆಮೇಲೆ ಉದ್ವಾಸನೆ ಮಾಡಿ ಬಂದ ಮೇಲೆ ಯಾಜ್ಞವಲ್ಕ್ಯರಿಂದ ಆ ಮತ್ತೆ ಎಲ್ಲಾ ಪ್ರಕಾರ ಇರ್ತಂತೆ ಬಂದಿದ್ದು. ಅಂದ್ರೆ ಇದು ಬಾಲಲೀಲೆಗಳು ಅಂತ ಹೇಳ್ತಾರೆ. ಹೀಗೆ.